Only 110 sir, only 110, 110 only, only 155।
ಬರೀ 110 ರೂಪಾಯಿ. 155 jute fabric, trending item,
Jute fabric, jute market में आपको कहीं नहीं मिलेगा ये। वॉशेबल पूरा वॉशिंग पीस आएगा, पूरा कलर पूरा गारंटी आएगा।
colour ಗಿಲರ್ ಗ್ಯಾರಂಟಿ, ಬರೀ 200 ರೂಪಾಯಿ.
लाइक्रा फैब्रिक, लाइक्रा या ओनली 220 रुपीज से
कौन ಸರ್? ಲೈಕ್ರಾ ಫ್ಯಾಬ್ರಿಕ್ ಅಂತ ವೀಕ್ಷಕರೇ, ಬರೀ 220 ರೂಪಾಯಿಗೆ ಅಂತ ನೀವು ಯಾರು ಕೊಡಲ್ಲ, ಬಟ್ಟೆ ಸಿಗಲ್ಲ ನಿಮ್ಗೆ. ಹೊಲ್ದಿರುವಂತ ಪ್ಯಾಂಟ್ ಕೊಡ್ತಾರಂತೆ ಸರ್. ಆರಾಮ್ಸೆ 500 ತನಕ ಆರಾಮ್ಸೆ ಬೇಸ್ 1 to double.
आराम से बेच सकते हैं।
So ಒಂದು ಬಿಸ್ನೆಸ್ ಮಾಡ್ಬೇಕನ್ನೋರ್ಗೆ ಏನಂತಂದ್ರೆ ಒಂದು ಡೆಡಿಕೇಶನ್ ಬೇಕು ನಮ್ಗೆ. ತುಂಬಾ ಜನ ಅಂತಿರ್ತಾರೆ ಸರ್, ನಾವ್ ಏನಾದ್ರು ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಯಾವ ತರ ಮಾಡ್ಬೇಕಂತ ಹೇಳಿ. ಸೊ ಅಂತರ್ಗೆ ಏನಂತಂದ್ರೆ ಬರೀ ನೀವು 10,000 ರೂಪಾಯಿ ಇದ್ರೆ ಸಾಕು, ನೀವು ಅವರೇ ನಿಮ್ಗೆಲ್ಲ ಸಪೋರ್ಟ್ ಮಾಡಿ ಎಲ್ಲಾ ಟೈಪ್ಸ್ ಎಲ್ಲ ಯಾವ್ಯಾವ ವೆರೈಟಿ ಇದೆ ಎಲ್ಲ ಏನಂತಂದ್ರೆ ತಿಳಿಸ್ಕೊಡ್ತಂತ.
काफी सारी वैरायटी मिलने वाली है, लाखों वैरायटी हमारे पास मिलेगी। इस टाइप का, इस टाइप का, इस टाइप का आप देख सकते हैं।
ಓ, ಲಕ್ಷ ಗಟ್ಟಲೆ ವೆರೈಟೀಸ್ ಇದೆ ಅಂತ ಹೇಳ್ತಾರೆ.
प्लेन, प्रिंट, चेक सारा मिलेगा आपको item.
Okay okay, XL, L, medium
M L XL medium large extra large सारा वैरायटी मिलेगा आपको।
ಪೂರ A to Z sir.
मैं आपको दिखा देता हूँ, ये टच बटन रहने वाला है। इस टाइप का टच बटन आएगा, पूरा प्रीमियम क्वालिटी का आएगा। स्टिच
Guaranteed ಅಂತ ಹೇಳ್ತಾರೆ. ಕಲರ್ ವಾಷಬಲ್ ನಾ ಸರ್?
या वॉशिंग पीस आएगा, हमारा खुद का ब्रांड है, ये देख सकते हैं आप।
ಕ್ಯಾ है ಸರ್ ಪ್ರೈಸ್ ಇಸ್ಕಾ? ಓಕೆ
प्राइस के लिए आपको हमारे दिए हुए नंबर पे कांटेक्ट करना पड़ेगा। बाकी हमारे पास स्टार्टिंग 110 से 300 की रेंज का मिलेगा सारा सैंपल।
ಓಕೆ.
ये आप देख सकते हैं इस टाइप के सारे।
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದೀನಿ. ಇವತ್ತು ಸುಲ್ತಾನ್ ಪೇಟ್ ಬೆಂಗಳೂರಲ್ಲಿ ಇದ್ದೀನಿ. ಸೊ ನಮ್ ಜೊತೆ ಜಾಕೀರ್ ಬ್ರದರ್ ಇದಾರೆ. ಸೊ ಫ್ರೆಂಡ್ಸ್ ಕಲೆಕ್ಷನ್ ಅಲ್ಲಿ ಇದೀನಿ. ಎಲ್ಲ ಏನಂತಂದ್ರೆ ಬಿಸ್ನೆಸ್ ಮಾಡಕ್ಕೆ ಬರೇ 110 ರೂಪಾಯಿ ಅಂದ್ರೆ 110 ರೂಪಾಯಿಂದ ಏನಂತಂದ್ರೆ ಶರ್ಟ್ ಗಳು ಕೊಡ್ತಾ ಇದಾರೆ. ಈಗಾಗಲೇ ಕರ್ನಾಟಕದಲ್ಲಿ ತುಂಬಾ ಜನ ಇಲ್ಲ ಅಂತಂದ್ರೆ ಒಂದು 10,000 20,000 ರೂಪಾಯಿ ಏನಂತಂದ್ರೆ ಬಂಡವಾಳ ಹಾಕೊಂಡ್ ಏನಂತಂದ್ರೆ ಆ ಉದ್ಯೋಗನ ಪ್ರಾರಂಭಿಸಿದ್ದಾರೆ. ಪ್ರತಿಯೊಬ್ರು ಏನಂತಂದ್ರೆ ನೋಡಿ ಕಾಣ್ತಿದೆ ಅಂದ್ರೆ ಟ್ರೆಂಡಿಂಗ್ ಅಲ್ಲಿ ಇರುವಂತ ಶರ್ಟ್ಸ್ ಗಳು ಎಲ್ಲಾನು. ಸೊ ನೋಡಿ ನಿಮ್ಗೆ ಕಾಣ್ತಿದೆ 150, 110, 120, 200. ಸೊ ಎಲ್ಲಾನು ಏನಂತಂದ್ರೆ ಈಗ ಅಂದ್ರೆ ಸೊ ಟ್ರೆಂಡಿಂಗ್ ಅಲ್ಲಿ ಇರುವಂತ ಎಲ್ಲಾ ಟೈಪ್ಸ್ ಏನಂತಂದ್ರೆ ಶರ್ಟ್ಗಳು ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದಾರೆ ಅವರು. ಅವ್ರದೇ ಆದ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಎಲ್ಲಾನು ಏನಂತಂದ್ರೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದಾರೆ. ಬನ್ನಿ, ಅವ್ರ ಬ್ರದರ್ ಇದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ ಭೈ.
नमस्ते सर, बस बढ़िया भैया।
सर कैसे हो सर आप? ओके सर, क्या है सर आपका खासियत, आपका फ्रेंड्स कलेक्शन के बारे में बताओ।
हमारा शॉप का नाम है फ्रेंड्स कलेक्शन। जैसा हमारा नाम है वैसा ही हमारा काम है। हम बिल्कुल कस्टमर के साथ फ्रेंड्स के जैसा ट्रीट करता है, कैसा उनको सजेस्ट करता है, क्या रेट में चलेगा, क्या रेट में बिकेगा, नया आइटम है, सारा ट्रेंडिंग आइटम बनाते हैं। इस टाइप का हमारा सैंपल रहता है।
ओके, ಎಲ್ಲ ಟ್ರೆಂಡಿಂಗ್ ಐಟಮ್ ಅಂತ ವೀಕ್ಷಕರೇ ಇದು. ಸರ್ ಕಿತ್ನಾ ಸರ್?
ओनली 110।
ವೀಕ್ಷಕರು ಬರೀ 110 ರೂಪಾಯಿ ಅಂತ ಇದೀನ ಸರ್. ಕ್ವಾಲಿಟಿ ಕೇಸ?
क्वालिटी वगैरह प्रीमियम आएगा पूरा। रेट अगर हमारा चीप है तो ऐसा नहीं है कि क्वालिटी भी चीप है।
ಓಕೆ
रेट पूरा हमारा क्वालिटी वाला आएगा, चीप के साथ मिलेगा आपको पूरा माल।
ಓಕೆ ವೀಕ್ಷಕರೇ, ಕ್ವಾಲಿಟಿಗೆ ಏನ್ ಕಾಂಪ್ರಮೈಸ್ ಇಲ್ಲ. ರೇಟ್ ಕಡಿಮೆ ಇದೆ ಅಂದ ತಕ್ಷಣ ಇದಕ್ಕೆ ಏನಂತಂದ್ರೆ ಒಳ್ಳೆ ಏನು branded type, so washable, colour ಗಿಲರ್ ಕ್ಯಾಬಿನ್ ಹೋತ ಕಲರ್ ಗಿಲರ್ ಏನು ಆಗಲ್ಲ ಅಂತ ಹೇಳ್ತಾರೆ.
branded type आएगा, पूरा washing piece आएगा, कलर का पूरा गारंटी रहेगा स्टिचिंग का।
ಕಿತ್ನಾ ಬಿಕ್ತಾ? 200 300 ರೂಪಾಯಿ ಆರಾಮ್ಸೆ ಬಿಕ್ತಾ, ಆರಾಮ್ಸೆ ಬಿಕ್ತಾ 200ರಿಂದ 300 ರೂಪಾಯಿವರೆಗೂ.
मार्केट में 200-300 रुपए आराम से बिकता है।
ಸೊ ಆರಾಮಾಗಿ ಮಾರಾಟ ಮಾಡೋದು. 130 ಓನ್ಲಿ.
या ओनली 130।
ಓಕೆ, 130 ರೂಪಾಯಿ ಅಂತ ವೀಕ್ಷಕರು ನೋಡಿ ಎಲ್ಲಾ ಟೈಪ್ಸ್ ಇದೆ ಇದನ್ನ. ಸರ್ ಅವ್ರ ಕೌನ್ಸಾ ಸರ್? ಓ ಸೂಪರ್ I sir. ಏವಿ ಕೈಸಾ I sir?
ये साटिन फैब्रिक नया फैब्रिक है, पार्टी वेयर जो चलता है ना, ट्रेंडिंग फैब्रिक, वही फैब्रिक है पूरा।
ಹೊಸ ಟೈಪ್ ಫ್ಯಾಬ್ರಿಕ್ ಇದೆ ಅಂತ ಹೇಳ್ತಾರೆ ನೋಡಿ, ಕಾಣ್ತಿದೆ ನಿಮ್ಗೆ. ಸೊ ತೋರಿಸ್ತಾ ಇದೀನಿ ಯಾವ ತರ ಇದೆ ಅಂತ ಹೇಳಿ. ಟ್ರೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಸರ್ ಕಿತ್ನಾ ಸರ್ ಇಸ್ಕಾ?
इसका 160 ओनली।
160.
या
ಓಕೆ ವೀಕ್ಷಕರ, ಪ್ರಿಂಟೆಡ್ ತುಂಬಾ ಜನ ಯೂತ್ಸ್ ಎಲ್ಲ ಯುವಕರೆಲ್ಲ ಹಾಕೊಂತಿರ್ತಾರೆ.
ಸೊ ಫಾಸ್ಟ್ ಮೂವೇಬಲ್ ಏನಾ ಸರ್ ಪ್ರಿಂಟೆಡ್?
फास्ट मूवेबल है पूरा, ओनली 160।
ಓಕೆ, ಕ್ಯಾ ಹೈ ಸರ್ ರೇಟ್ ಇಸ್ಕಾ? 160.
या
ಓ ಸೂಪರ್ ಸರ್. ये कैसा है
ये पूरा इंपोर्टेड आइटम आएगा, टच बटन जैसा फील आएगा आपको, आप देख सकते हैं टच बटन फील आएगा आपको पूरा।
सर? टच बटन है क्या सर? नहीं नहीं, टच बटन.
नो टच बटन फील आएगा बट टच बटन नहीं है। ओनली 200 की रेंज का आएगा पूरा।
Okay okay
फर्मा वगैरह पूरा कंप्लीट आएगा, जो ब्रांड फर्मा होता है ना वही फर्मा आएगा पूरा हमारा पूरा।
ओके, पूरा इंपोर्टेड सर। कैसा है सर आपका पूरा कैसा चल रहा है कर्नाटक में?
बहुत अच्छा चल रहा है हमारा, जैसा हमने सोचा था उससे 10 गुना अच्छा चल रहा है हमारा।
ಕರ್ನಾಟಕ
हमें 6 ब्रांच है, दिल्ली, अहमदाबाद, इंदौर, चित्तौड़, हैदराबाद और बैंगलोर। रिसेंटली हमने बैंगलोर में ओपन किया है। कर्नाटक के जो भी कस्टमर है उन सब के लिए, उन सब की डिमांड पे हमने यहाँ पे ओपन किया है, ताकि वो आसपास के कस्टमर यहाँ आके हमारे ऊपर ट्रस्ट करें और माल परचेस कर सके।
ವೀಕ್ಷಕರು, ಅವ್ರದ್ದು ಒಂದು 5-6 ಬ್ರಾಂಚ್ಗಳು ಇದಾವಂತೆ. ಅಂದ್ರೆ ಓವರ್ ಆಲ್ ಇಂಡಿಯಾದಲ್ಲಿ. ಬೆಂಗಳೂರಲ್ಲಿ ರೀಸೆಂಟ್ ಆಗಿ ಏನು ಸ್ಟಾರ್ಟ್ ಮಾಡಿ ಅಂದ್ರೆ ಕರ್ನಾಟಕದಲ್ಲಿ ತುಂಬಾ ಜನ ಔಟ್ ಸೈಡ್ ಲಿಂದ ತಗೊಂತ ಇದ್ರು. ಅಂದ್ರೆ I think ನೋಡಿ ಈಗ ದಿಲ್ಲಿಲಿಂದ ಪರ್ಚೇಸ್ ಮಾಡ್ತಾ ಇದ್ರು, ಹೈದರಾಬಾದ್ ಇಂದ. ಸೊ ಅವ್ರಿಗೆ ಟ್ರಸ್ಟ್ ಬರಲ್ಲ. ಹಂಗಾಗಿ ನಾವು ಬೆಂಗಳೂರಲ್ಲಿ ಸುಲ್ತಾನ್ ಪೇಟೆಯಲ್ಲಿ ಶಾಪ್ ಓಪನ್ ಮಾಡಿದ್ರೆ ಅಂತಂದ್ರೆ ತುಂಬಾ ಜನ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ತಾಲೂಕಿಲ್ಲ ಅಲ್ಲಿಂದ ಏನಂತಂದ್ರೆ ಬಿಸ್ನೆಸ್ ನ ಆರಾಮಾಗಿ ಸ್ಟಾರ್ಟ್ ಮಾಡ್ಕೋ ಡಿಸ್ಟ್ರಿಕ್ಟ್ ತಾಲೂಕ್ನ.
बिल्कुल आप 10,000 रुपए लाके भी बिजनेस स्टार्ट कर सकते हैं हमारे पास।
ಓಕೆ ಓಕೆ, ಬರೀ 10,000 ರೂಪಾಯಿ ಇದ್ರೆ ಸಾಕು ನಿಮ್ಗೆ ಆರಾಮಾಗಿ ಏನಂತಂದ್ರೆ ಸರ್ ಸಪೋರ್ಟ್ ಕೇಸರ್ ಅಂತ ಆಪ್ಕ ಫ್ಯಾಮಿಲಿ ಜೈಸೆ ಸಪೋರ್ಟ್ ಕರ್ನಾ.
10,000 रुपए, ओनली 10,000 से आप बिजनेस स्टार्ट कर सकते हैं हमारे पास। सपोर्ट हमारा ऐसा होता है, हम आपको गाइड करेंगे, पूरा फैमिली जैसा सपोर्ट करेंगे, पूरा गाइड करेंगे। ये फैब्रिक है, ये रेट में बेचने का है आपको, आगे पूरा गाइड करेंगे हम आपको।
ಪೂರ A to Z. ವೀಕ್ಷಕರಿಗೆ ಒಂದ್ ಶರ್ಟ್ ತಗೊಂಡ್ರೆ ಅಂತ ಅನ್ಕೊಳ್ಳಿ ನಿಮ್ಗೆ ಈ ತರ. ಸೊ ಈ ತರ ಡಿಸೈನ್ ಅಲ್ಲಿ ಏನ್ ರೇಟ್ ತಗೋಬಹುದು, ಯಾವ ತರ ಮಾರಾಟ ಮಾಡ್ಬೇಕು, ಕಸ್ಟಮರ್ ಹೆಂಗ್ ಕ್ಯಾಚ್ ಮಾಡ್ಕೋಬೇಕು, ಸೊ ಯಾವ ತರ ಅನ್ನೋದು ಎಲ್ಲಾನು ಏನಂತಂದ್ರೆ ತಿಳಿಸ್ಕೊಡ್ತಂತ. ಸರ್ ಅವ್ರ ಕೈಸಾ ಸರ್ ವೆರೈಟೀಸ್ ಪೂರಾ ಬತಾವೆ ಪೂರಾ.
पूरा वैरायटी मैं आपको दिखा देता हूँ। ये कॉटन बफल फैब्रिक आएगा, ट्रेंडिंग आइटम है। ये जूट के अंदर आएगा, जूट फैब्रिक, डबल पॉकेट।
Okay
ये Lycra shirt आएगा, आप देख सकते हैं।
okay,
ये पूरा पार्टी वेयर शर्ट आएगा, ये आप देख सकते हैं बिल्कुल।
party wear. Okay,
ये शर्ट मिलेगा आपको, प्लेन शर्ट मिलेगा। इस टाइप का आपको प्रिंटेड में चाहिए प्लेन के अंदर वो भी मिलेगा, डिजिटल प्रिंट चाहिए वो भी मिलेगा।
डिजिटल प्रिंट भी.
2XL 3XL बड़ी साइज वालों के लिए भी हमारे पास पूरा प्रोडक्ट मिलेगा, big size या राइट।
Okay, 2XL 3XL.
2 टाइप का आपको ट्रेंडिंग डबल पॉकेट शर्ट भी मिलेगा, चेक्स वाला भी मिलेगा आपको, लाफर फैब्रिक के अंदर भी मिलेगा आपको पूरा।
Okay okay,
ये आप देख सकते हैं चेक्स वगैरह सारी variety, black pocket, out pocket जो ट्रेंडिंग पूरा मिलेगा।
पूरा सर।
डबल पॉकेट,
ಸರ್ ಈಗ ಡಬಲ್ ಪಾಕೆಟ್ ಕ ಕೇಸ ಸರ್? ವೀಕ್ಷಕರು ಡಬಲ್ ಪಾಕೆಟ್ ಬಗ್ಗೆ ಎಲ್ಲ ಕೇಳ್ತಾ ಇದ್ರು, ಯೂತ್ಸ್ ಎಲ್ಲ ಡಬಲ್ ಪಾಕೆಟ್ಸ್ ಹಾಕ್ತಾ ಇರ್ತಾರಲ್ವಾ ಸರ್, ಯಾವ ತರ ಸರ್ ಡಬಲ್ ಪಾಕೆಟ್ಸ್ ಕೇಸ ಇದೆ?
डबल पॉकेट पूरा प्रीमियम क्वालिटी का आएगा, जूट फैब्रिक के अंदर रहने वाला। आप पास से एक बार क्वालिटी दिखाइए, जूट फैब्रिक रहेगा पूरा, डबल स्टिच मिलेगा आपको, डबल स्टिच, कच्चा स्टिच भी नहीं मिलेगा, डबल स्टिच मिलेगा पूरा।
ಕ್ವಾಲಿಟಿ ಜೂಟ್ ಫ್ಯಾಬ್ರಿಕ್ ಅಂತೆ ವೀಕ್ಷಕರು ನೋಡಿ, ಡಬಲ್ ಸ್ಟಿಚ್ ಅಂತ ಇದನ್ನ. ಸೊ ಯಾವ್ದೇ ತರ ಏನಿಲ್ಲ, ಜೂಟ್ ಫ್ಯಾಬ್ರಿಕ್ ಅಂತ ಹೇಳ್ತಾರೆ ಅವರು. ಸರ್ ಕ್ಯಾ ಪ್ರೈಸ್ ಪೇ ಸ್ಟಾರ್ಟಿಂಗ್?
ओनली 200 रुपीज का पड़ेगा।
ಓನ್ಲಿ 200 ಅಂತೆ. ಸೊ ಮಾರ್ಕೆಟ್ ಅಲ್ಲಿ ಆರಾಮಾಗಿ ನೀವು 450 ರೂಪಾಯಿಂದ 500 ರೂಪಾಯಿ ಆರಾಮಾಗಿ ಮಾಡ್ಕೋಬಹುದು. ಸೊ ಒಂದು ಬಿಸ್ನೆಸ್ ಮಾಡ್ಬೇಕನ್ನೋರ್ಗೆ ಏನಂತಂದ್ರೆ ಒಂದು ಡೆಡಿಕೇಶನ್ ಬೇಕು ನಮ್ಗೆ. ತುಂಬಾ ಜನ ಅಂತಿರ್ತಾರೆ ಸರ್ ನಾವ್ ಏನಾದ್ರು ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಯಾವ ತರ ಮಾಡ್ಬೇಕಂತ ಹೇಳಿ. ಸೊ ಅಂತರ್ಗೆ ಏನಂತಂದ್ರೆ ಬರೀ ನೀವು 10,000 ರೂಪಾಯಿ, 10,000 ರೂಪಾಯಿ, ಬರೀ 10,000 ರೂಪಾಯಿ ಇದ್ರೆ ಸಾಕು ನೀವು, ಅವರೇ ನಿಮ್ಗೆಲ್ಲ ಸಪೋರ್ಟ್ ಮಾಡಿ ಎಲ್ಲಾ ಟೈಪ್ಸ್ ಎಲ್ಲ ಯಾವ್ಯಾವ ವೆರೈಟಿ ಇದೆ ಎಲ್ಲ ಏನಂತಂದ್ರೆ ತಿಳಿಸ್ಕೊಡ್ತಂತ ಹೇಳ್ತಾರೆ ಸರ್.
10,000 रुपए से आप बिजनेस कर सकते हैं स्टार्ट। इस टाइप का डाउन शोल्डर जो ट्रेंडिंग आइटम चल रहा है ना, हमारे पास M से लेकर के 3XL तक का पूरा शर्ट मिलेगा आपको। ML XL का पाउच पैकिंग आएगा, इस टाइप का पैकिंग रहेगा पूरा, इस टाइप का।
ಓಕೆ, ಪೂರ ಈ ತರ ವೀಕ್ಷಕರು ಈ ತರ ಬರುತ್ತಂತೆ. ಅವ್ರು ಏನಂತ ಹೇಳ್ತಾರೆ ಅಂದ್ರೆ ಎಲ್ಲಾ ಟೈಪ್ಸ್ ಏನಂತಂದ್ರೆ ಈಗ ನೀವು ಮಾರ್ಕೆಟ್ ಅಲ್ಲಿ ಬಿಡ್ಬೇಕಾಗಿತ್ತು ಅಂದ್ರೆ ಎಲ್ಲಾನು ಕ್ವಾಲಿಟಿ ಚೆಕ್ ಮಾಡಿ, ಸ್ಟಿಚಿಂಗ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ಎಂ ಅಂದ್ರೆ ಎಂ ಸೈಜಸ್ ಸಿಗಬೇಕು, ಎಸ್ ಅಂದ್ರೆ ಎಸ್, ಎಲ್ ಅಂದ್ರೆ ಎಲ್. ಸೊ ನೋಡಿ, ಅವ್ರು ಏನಂತಂದ್ರೆ ಅದೇ ಬ್ರಾಂಡ್ ಹಾಕಿದ್ದಾರೆ ಶರ್ಟ್, ಯಾವ ತರ ಫೀಲ್ ಅನ್ಸ್ತಾ ಇದೆ. ಸೊ ಪ್ರತಿಯೊಬ್ಬರು ಯುವಕರಿಗೆ ಏನಂತಂದ್ರೆ ಆರಾಮಾಗಿ ಏನಂತಂದ್ರೆ ವೇರ್ ಮಾಡ್ಕೋಬಹುದು. ಸೊ ಈ ತರ ಪೌಚ್ ಅಲ್ಲಿ ಬರುತ್ತೆ ಸರ್. ಇತ್ನ ಪೌಚ್ ಮೇ ಇತ್ನ ಆತ ಸರ್ ಏಕೆ ಕುಸ್ಮೆ ನೋಡಿ, ಈಗ XL, L, M ತೀನ್ ಕಾ.
पाउच पैकिंग आएगा, 3 पीस का पाउच पैकिंग आएगा, 3 साइज आएगा इसमें, M right 3 का।
ಓಕೆ ವೀಕ್ಷಕರ ಬಲಿ ನೋಡಿ, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ನಿಮ್ಗೆ ಸರ್. ಆಪ್ಕು ಚಾಯ್ಸಿಂಗ್ ಕಾ ಆಪ್ಷನ್ಸ್ ಇರುತ್ತಲ್ಲ ಕಸ್ಟಮರ್ ಇಲ್ಲಿ ನೀವು ರಾಶಿ ಗಟ್ಟಲೆ ಇಟ್ಟಿದ್ದಾರೆ.
हाँ, चॉइस का ऑप्शन रहता है।
ಸೊ ಈ ತರ ನಿಮ್ಗೆ ಇದು ಬೇಕಾಗಿತ್ತಾ, ಸೊ ಈ ತರ ಬೇಕಾಗಿತ್ತಾ ನೋಡಿ ಕಾಣ್ತಾ ಇದೆ.
या आप देख सकते हैं इस टाइप के जो आप निकाल के पिक कर सकते
ಯಾವ ತರ ಸರ್ ಪೂರಾ ಚಾಯ್ಸಿಂಗ್ ಇರುತ್ತೆ.
हैं। हाँ, जो आपको पसंद है आप वो ले सकते हो पूरा।
ಬರೀ ನಿಮ್ಗೆ 110 ರೂಪಾಯಿಂದ ಸ್ಟಾರ್ಟ್ ಅಂತ ನೋಡಿ. ನಿಮ್ಗೆ ಸಪೋರ್ಟ್ A to Z ಕೊಡ್ತಾ ಅಂತ ಹೇಳ್ತಾರೆ. ಕ್ವಾಲಿಟಿ ಗ್ಯಾರಂಟಿ, ಆಮೇಲೆ ಸ್ಟಿಚಿಂಗ್ ನೋಡಿ ಕಾಣ್ತಿದೆ. ಅವ್ರು ಹಾಕಿರುವಂತ ಶರ್ಟ್ಗಳು ನೋಡಿ ಯಾವ ತರ ಕರೆಕ್ಟ್ ಆಗಿ ಸ್ಟಿಚಬಲ್ ಆಗಿದೆ. ಸೊ ಒಂದು ಪ್ರಾಪರ್ ಆಗಿ ಏನಂತಂದ್ರೆ ಅವರೇ ಒಂದು ಮ್ಯಾನುಫ್ಯಾಕ್ಚರ್ ಅಲ್ವಾ, ಅವರೇ ಒಂದು ಮೇಂಟೈನ್ ಸರ್. ಆ ಖುದಿ ಮ್ಯಾನುಫ್ಯಾಕ್ಚರ್ ಏನಾ?
हाँ, हमारा खुद का मैन्युफैक्चरिंग यूनिट है अहमदाबाद के अंदर और दिल्ली के अंदर हमारा खुद का मैन्युफैक्चरिंग है। हम जींस वगैरह भी बनाते, formal pant वगैरह भी बनाते, पर
Okay, formal pants. Okay sir, office चलता फॉर्मल पैंट्स.
ऑफिशियली चलता है ना, प्रॉपर स्टिच आएगा।
ओके,
आप देख सकते हैं यहाँ से पूरा प्रॉपर स्टिच आएगा, प्रॉपर लेंथ आएगा, एंकल लेंथ आएगा पूरा।
प्रॉपर्टी क्या है सर रेट में?
ओनली 220 रुपीज से
ಬರೇ 220 ರೂಪಾಯಿಗಂತೂ ನಿಮ್ಗೆ ಯಾರು ಕೊಡಲ್ಲ, ಬಟ್ಟೆ ಸಿಗಲ್ಲ ನಿಮ್ಗೆ. ಹೊಲ್ದಿರುವಂತ ಪ್ಯಾಂಟ್ ಕೊಡ್ತಾರಂತೆ ಸರ್. ಆರಾಮ್ಸೆ 500 ತಕ ಆರಾಮ್ಸೆ ಬೇಸ್ ಆಗ್ತೆ.
आराम से बेच सकते हैं।
1 to double. Okay, next कौन सा सर इसमें? जीन्स भी है सर?
नेक्स्ट मैं आपको जींस दिखा देता हूँ, ये आप जींस देख सकते हैं।
ओके, जीन्स
280 रुपीज से जींस स्टार्ट हो जाता है हमारे पास, राइट,
280 रुपीज से. ओके, मार्केट में 600 आराम से बेच सकते हैं.
आराम से बेच सकते हैं।
ओके, 280 रुपीज में. सर इसके कैसा है, वॉशेबल कैसा है?
पूरा वॉशिंग पीस आएगा, फिटिंग वगैरह आप चेक कर सकते हैं। एक मैंने वियर किया हुआ पूरा
ಓಕೆ ವೀಕ್ಷಕರು ನೋಡಿ ಕಾಣ್ತಾ ಇದೆ, ಅವ್ರದ್ದು ಅದೇ ಬ್ರಾಂಡ್ ಹಾಕೊಂಡಿದ್ದಾರೆ. ಸೊ ಆರಾಮಾಗಿ ಏನಂತಂದ್ರೆ ನೋಡಿ, ಈಗ ಶರ್ಟ್ ಹಾಕೊಂಡಿದ್ದಾರೆ, ಇಲ್ಲಿ ಪ್ಯಾಂಟ್ ಹಾಕೊಂಡಿದ್ದಾರೆ. ಸೊ ಆರಾಮಾಗಿ ಏನಂತಂದ್ರೆ ಒಂದು ಫೀಲ್ ಕಂಫರ್ಟಬಲ್ ಫೀಲ್ ಇರುತ್ತೆ ಸರ್. ಇಸ್ಮೆ ಕೈಸಾ ಹೈ?
इस टाइप का। आपको स्क्रैच वगैरह डैमेज वगैरह चाहिए, फंकी लुक चाहिए तो वो भी हम बना के देगा पूरा।
वो भी मिलेगा.
अगर आपको खुद के ब्रांड से बनाना है ना तो वो भी बना के देगा। उसमें MOQ में हम आपको डिस्प्ले में नंबर दे देंगे।
ಬ್ರಾಂಡ್ ಅಲ್ಲಿ ನಿಮ್ ಹೆಸರಲ್ಲೇ ಬೇಕು ಅಂತಂದ್ರು ಮಾಡಿ ಕೊಡ್ತಾರಂತಂತೆ. ಎಲ್ಲಾನು A to Z ಎಲ್ಲ wholesale rate sir. Market May compare ಕರೆ ಆಪ್ಕಾ ರೇಟ್ ಕೈಸಾ ಹೈ?
मार्केट में कंपेयर करें तो हमारा जो रेट है ना, वो रेट में पूरा मार्केट में, बेंगलोर के मार्केट में कोई नहीं दे सकता।
ವೀಕ್ಷಕರು ಹೇಳ್ತಾರೆ, ನೀವು 10 ಶಾಪ್, ನೀವು ಚಿಕ್ಕಪೇಟೆ ಅಲ್ಲ ಸುಲ್ತಾನ್ ಪೇಟೆಯಲ್ಲಿ ಇರುವಂತ 10 ಅಂಗಡಿಗೆ ಹೋಗಿ ನಮ್ಮ ಹತ್ರ ಬನ್ನಿ, ರೇಟ್ ಕಂಪೇರ್ ಮಾಡ್ಕೊಳ್ರಿ. ಆಮೇಲೆ ನಮ್ಮ ಹತ್ರ ಇರುವಂತ ಕ್ವಾಲಿಟಿ, ಗುಣಮಟ್ಟ, ಆ ಶರ್ಟ್ ಬಗ್ಗೆ ಎಲ್ಲ ನೋಡ್ಕೊಂಡು, ನಮ್ದೆಲ್ಲ ನೋಡ್ಕೊಂಡು ಏನಂತಂದ್ರೆ ನಮ್ಮ ಹತ್ರ ಪರ್ಚೇಸ್ ಮಾಡಿ ಅಂತ ಹೇಳ್ತಾರೆ. ಅಡ್ರೆಸ್ ಎಲ್ಲ ಕೊಟ್ಟಿರ್ತೀನಿ ನಿಮ್ಗೆ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಆಮೇಲೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅವ್ರ ಏನಂತ ಹೇಳ್ತಾರೆ, ನೀವು ಪರ್ಚೇಸ್ ಮಾಡೋದ್ ಬೇಡ, ಒಂದ್ಸರಿ ಏನಂತಂದ್ರೆ ನಮ್ ಶಾಪಿಗೆ ಬನ್ನಿ. ಸೊ ನೋಡಿ ಕಾಣ್ತಿದೆ, A to Z ಎಲ್ಲ ಬಂದು ನೋಡ್ಕೊಳ್ರಿ, ಮಾರ್ಕೆಟ್ ಅಲ್ಲೇ ಸುತ್ತಾಡಿ ಎಲ್ಲಿ ಚೆನ್ನಾಗ್ ಅನ್ಸುತ್ತೆ, ಕ್ವಾಲಿಟಿ, ಗುಣಮಟ್ಟ, ರೇಟ್ ಎಲ್ಲಾನು ನೋಡ್ಕೋಬೇಕು, ಬರೋ ರೇಟ್ ಅಷ್ಟೇ ಅಲ್ಲ. ಸೊ ಅದ್ ತಕ್ಕಂತೆ ನೋಡ್ಕೊಂಡು ಬನ್ನಿ ನಮ್ಮ ಹತ್ರ ಅಂತ ಹೇಳ್ತಾರೆ. ಸೊ ಆರಾಮಾಗಿ ನೀವು 10,000 ರೂಪಾಯಿದಲ್ಲಿ ಬಂಡವಾಳದಲ್ಲಿ ಏನಂತಂದ್ರೆ ಬಿಸ್ನೆಸ್ ನ ಉದ್ಯೋಗನ ಪ್ರಾರಂಭಿಸಬಹುದು ಅಂತ ಹೇಳ್ತೀನಿ ನಾನು. ಸರ್ ಫೈನಲ್ ಓಕೆ, ಕಸ್ಟಮರ್ आपको जो भी कॉल करता ना, सो अच्छा से रेस्पॉन्स करो.
बिल्कुल बिल्कुल अच्छा सा रेस्पॉन्स, घर जैसा ट्रीट करेगा। हमारा जो फ्रेंड होता है ना वैसे ही हम बात करेगा।
अच्छा,
लैंग्वेज का थोड़ा प्रॉब्लम रहा तो वो हिंदी या इंग्लिश में हमसे डिस्कस करेगा तो हम पूरा उनको गाइड करेंगे।
ವಾಟ್ಸಪ್ ಫಸ್ಟ್ ವಾಟ್ಸಪ್ ಮಾಡಿ ಅವ್ರು ಕ್ಯಾಟ್ಲಾಗ್ ಕಳಿಸ್ತಾರಂತೆ. ನಿಮ್ಗೆ ಯಾವ ತರ ಬೇಕೋ ಆ ತರ ಅಂತಂದ್ರೆ ಆರಾಮಾಗಿ ಬಿಸ್ನೆಸ್ ಪ್ರಾರಂಭಿಸಬಹುದಂತೆ. ಸೊ ಒಂದು ಫ್ರೆಂಡ್ಸ್ ಕಲೆಕ್ಷನ್ ಅಂದ್ರೆ ಫ್ರೆಂಡ್ಸ್ ತರನೇ ಟ್ರೀಟ್ ಮಾಡ್ತೀವಿ ಅವ್ರಿಗೆ ಅಂತ ಹೇಳ್ತಾರೆ. ಒಂದ್ಸರಿ ಭೇಟಿ ಕೊಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋಣ. ನಮಸ್ಕಾರ ಸರ್, ನಮಸ್ತೆ.
Okay sir.
Okay, ನಮಸ್ಕಾರ ವೀಕ್ಷಕ.